ಹಾಯ್ ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಸಿಂಪಲ್ ಶಿವು ಮಾತಾಡ್ತಾ ಇರೋದು. ಇದೇ ನವೆಂಬರ್ 22ರಂದು ಒಂದು ಡಿಫರೆಂಟ್ ಹೆಸರು ಇಟ್ಕೊಂಡಿರೋ ಒಂದು ಚಿತ್ರ ಬಿಡುಗಡೆ ಆಗ್ತಾ ಇದೆ, ಆರಾಮ್ ಅರವಿಂದ ಸ್ವಾಮಿ. ಹೆಸರು ಕೂಡ ಡಿಫರೆಂಟ್ ಆಗಿದೆ, ಕ್ಯಾಚಿ ಆಗಿದೆ ಅಂತ ಹೇಳ್ಬೋದು. ಈ ಚಿತ್ರದ ನಿರ್ದೇಶಕರು ನಮ್ಮ Abhishek shetty ಸರ್ ಅವರು ಮತ್ತು ಈ ಚಿತ್ರದ ನಾಯಕ ನಟ ನಮ್ಮ ಅನೀಶ್ ಅವರು. ಈ ಚಿತ್ರದ ಟ್ರೈಲರನ್ನು ಗಮನಿಸಿದಾಗ ಕಂಡುಬಂದ ಅಂಶಗಳು ಏನಂದರೆ, ಇದು ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್, ಕಾಮಿಡಿ ಎಂಟರ್ಟೈನ್ಮೆಂಟ್ ಮತ್ತು ಸಸ್ಪೆನ್ಸ್ ಇರೋ ಚಿತ್ರ ಕೂಡ ಅಂತಲೂ ಹೇಳ್ಬೋದು. ಈ ಟ್ರೈಲರ್ ನೋಡಿದಾಗ ಸ್ವಲ್ಪ ಮಧ್ಯ ಮಧ್ಯದಲ್ಲಿ ಕನ್ಫ್ಯೂಸ್ ಆದರೂ ಕೂಡ ನಾವು ಈ ಪೂರ್ತಿ ಈ ಚಿತ್ರದ ಎಲಿಮೆಂಟ್ ಅಥವಾ ಈ ಚಿತ್ರದ ಒಂದು ಸಾರಾಂಶ ನೋಡಬೇಕು, ಈ ಟ್ರೈಲರ್ನ ಸಾರಾಂಶ ನೋಡಬೇಕು ಅಂದರೆ ಪೂರ್ತಿ ನಾವು ಚಿತ್ರವನ್ನು ನೋಡಿದಾಗ ಗೊತ್ತಾಗುತ್ತೆ. ಮತ್ತು ನಮ್ಮ Abhishek shetty ಸರ್ ಅವರ ಇದು ಮೂರನೇ ಚಿತ್ರ, ಡೈರೆಕ್ಷನ್ನಲ್ಲಿ ಮೂಡಿ ಬಂದ ಮೂರನೇ ಚಿತ್ರ. ಮತ್ತು ಅವರು ಯಾವಾಗಲೂ ಪ್ಯಾಷನೇಟ್ ಆಗಿ ಹೊಸ ಕಥೆಗಳನ್ನು ತೆಗೆದುಕೊಂಡು ಹೊಸಬರಿಗೆ ಅವಕಾಶ ನೀಡೋದು ಅವರ ಒಂದು ಫ್ಯಾಷನ್ ಅಂತ ಹೇಳ್ಬೋದು. ಮತ್ತು Abhishek shetty ಸರ್ ಅವರನ್ನು ನಾವು ಏನನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು ಅವ್ರ ಫಿಲಮಲ್ಲಿ ಅಂದರೆ, ಕಾಮಿಡಿ, ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಮತ್ತು ಸೋಷಿಯಲ್ ಮೆಸೇಜ್, ಹೀಗೆ ಎಲ್ಲವನ್ನು ನಾವು ಕೂಡ ಆ ಫಿಲಮಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಮತ್ತು ಅನೀಶ್ ಸರ್ ಅವರು ಕೂಡ ಹೀರೋ ಆಗಿ ಅನೇಕ ಚಿತ್ರಗಳಲ್ಲಿ ನಾವು ಅವರನ್ನ ನೋಡಿದ್ದೀವಿ. ಈ ಚಿತ್ರದಲ್ಲಿ ಅವರನ್ನು ವಿಭಿನ್ನ ರೀತಿಯಲ್ಲಿ ನಾವು ನೋಡ್ಬೋದು. ಹೆಸರೇ ಸೂಚಿಸುವವರ ಹಾಗೆ ಆರಾಮ್ ಅರವಿಂದ ಸ್ವಾಮಿ ಅನ್ನೋದು ಒಂದು ಡಿಫರೆಂಟ್ ಮ್ಯಾನರಿಸಮ್ ಮತ್ತು ಡಿಫರೆಂಟ್ ಸ್ಟೋರಿ ಉಳ್ಳ ಕಥೆ ಅಂತ ನಾವು ಹೇಳ್ಬೋದು. ಹಾಗಾಗಿ ಫ್ರೆಂಡ್ಸ್, ಈ ಆರಾಮ್ ಅರವಿಂದ ಸ್ವಾಮಿ ಚಿತ್ರವನ್ನು ದಯವಿಟ್ಟು ಎಲ್ಲರೂ ನವೆಂಬರ್ 22ರಂದು ಚಿತ್ರಮಂದಿರಕ್ಕೆ ಬಂದು ನೋಡಿ, ಕನ್ನಡ ಚಿತ್ರವನ್ನು ನೋಡಿ, ಕನ್ನಡ ಚಿತ್ರವನ್ನು ಬೆಳೆಸಿ. ಮತ್ತು ಇಂಥ ಮುಂದೆ ಬರೋ ಹೊಸ ನಿರ್ದೇಶಕರಾದಂಥ Abhishek shetty ಅವರಿಗೆ ನಮ್ಮೆಲ್ಲರ ಒಂದು ಸಪೋರ್ಟ್ ಖಂಡಿತ ಬೇಕು. ಮತ್ತು ಅವರು ಈ ಚಿತ್ರದ ಮುಖಾಂತರ ಇನ್ನಷ್ಟು ಮುಂದೆ ಒಳ್ಳೊಳ್ಳೆ ಚಿತ್ರ ಮಾಡೋಕ್ಕೂ ನಾವು ಸಪೋರ್ಟ್ ಮಾಡೋಣ ಅಂತ ಹೇಳ್ತಾ, ದಯವಿಟ್ಟು ಎಲ್ಲರೂ ಆರಾಮ್ ಅರವಿಂದ ಸ್ವಾಮಿ ಚಿತ್ರವನ್ನು ಚಿತ್ರಮಂದಿರಕ್ಕೆ ಬಂದು ನೋಡಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.